ಸಂಕ್ರಾಂತಿ ಮುಗಿದಿದೆ. ಸಂಕ್ರಾಂತಿ ಮುಗಿದ್ರೂ ಕೂಡ ರಾಜ್ಯದಲ್ಲಿ ಅಧಿಕಾರ ಬದಲಾವಣೆ, ಹಸ್ತಾಂತರ ಈ ಮುಗಿಯೋದು ಮತ್ತು ಅದಕ್ಕೊಂದು ಫುಲ್ ಸ್ಟಾಪ್ ಬೀಳುವ ಯಾವ ಲಕ್ಷಣಗಳು ಕಾಣಿಸ್ತಾ ಇಲ್ಲ. ಮೊನ್ನೆ ಮೈಸೂರಿಗೆ ಬಂದಿದ್ದಂತ ರಾಹುಲ್ ಗಾಂಧಿ ಅವರ ಜೊತೆಯಲ್ಲಿ ವಿಮಾನ ನಿಲ್ದಾಣದಲ್ಲೇನೆ, ರನ್ವೇನಲ್ಲೇ ಮುಖ್ಯಮಂತ್ರಿಗಳು ಮತ್ತು ಉಪಮುಖ್ಯಮಂತ್ರಿಗಳು ಕೆಲವೇ ಕ್ಷಣಗಳ ಮಾತುಕತೆಯನ್ನ ನಡೆಸಿದ್ರು. ಈ ಮಾತುಕತೆ ಸಂದರ್ಭದಲ್ಲಿ ಅಧಿಕಾರ ಹಸ್ತಾಂತರದ ಬಗ್ಗೆ ಮಾತುಕತೆ ಅಲ್ಲದೆ ಇದ್ರು ತಾವು ಮಾತಾಡ್ಬೇಕು, ಸಮಯ ಕೊಡಿ ಅಂತ ಡಿ.ಕೆ. ಶಿವಕುಮಾರ್ ಅವರು ರಾಹುಲ್ ಗಾಂಧಿ ಅವರನ್ನ ಕೇಳ್ಕೊಂಡಿದ್ರು ಅಂತ ಹೇಳಿದೆ. ದೆಹಲಿಗೆ ಬರೋಕೆ ರಾಹುಲ್ ಗಾಂಧಿ ಅವರು ತಿಳಿಸಿದ್ರು ಅಂತಾನೂ ಹೇಳಲಾಗಿದೆ. ಈ ಹಿನ್ನೆಲೆಯಲ್ಲಿ ಮತ್ತು ಅಸ್ಸಾಂ ಚುನಾವಣೆ ಹಿನ್ನೆಲೆಯಲ್ಲಿ ದೆಹಲಿಗೆ ತೆರಳಿರುವಂತ ಡಿ.ಕೆ. ಶಿವಕುಮಾರ್ ಅವರು ಈ ಅಧಿಕಾರ ಹಸ್ತಾಂತರದ ತಮ್ಮ ಏನಿದೆ ಅಥವಾ ತಮ್ಮ ಆಸೆ ಏನಿದೆ ಅದನ್ನ ರಾಹುಲ್ ಗಾಂಧಿ ಅವರ ಮುಂದೆ ಹೇಳುವಂತ ಸಾಧ್ಯತೆ ಇದೆ. ಬೇರೆ ಬೇರೆ ಬೆಳವಣಿಗೆಗಳಾಗ್ತಿದೆ, ಇನ್ನೊಂದ್ ಕಡೆ ಬಜೆಟ್ ಸಿದ್ಧತೆ ಆಗ್ತಿದೆ. ಏನ್ ನಡೀತಾ ಇದೆ? ಅಧಿಕಾರ ಬದಲಾವಣೆ ಅಥವಾ ಹಸ್ತಾಂತರ ಅನ್ನೋದು ಇನ್ನೂ ಕೂಡ ಒಂದು ಜೀವಂತ ಮತ್ತು ಇರ್ಲೇ ಹಾಗೆ ಮುಂದುವರಿಯುವಂತ ಒಂದು ವಿಚಾರನ ಅಥವಾ ಅದಕ್ಕೊಂದು ಫುಲ್ ಸ್ಟಾಪ್ ಬೀಳತ್ತಾ, ಬೀಳೋದೇ ಆದ್ರೆ ಯಾವಾಗ? ಈ ಎಲ್ಲ ವಿಚಾರಗಳ ಬಗ್ಗೆ ತಮ್ಮ Point of View ನ ಹಂಚ್ಕೊಳ್ಳೋಕೆ ನಮ್ ಜೊತೆಗೆ ಹಿರಿಯ ಪತ್ರಕರ್ತರು ಮತ್ತು ರಾಜಕೀಯ ವಿಶ್ಲೇಷಕರು ಆಗಿ ನಂಜುಂಡೇಗೌಡರಿದ್ದಾರೆ. ನಮಸ್ತೆ, ಸ್ವಾಗತ.
ನಮಸ್ತೆ ಮೇಡಮ್. ನಮಸ್ತೆ. ಕೇಳಿಸ್ತಾ ಇದೆಯಾ ಮೇಡಮ್?
ಕೇಳಿಸಿದೆ ಅಲ್ಲ ಸರ್? ಕೇಳಿಸಿದ್ಯಾ?
ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ, ಕೇಳಿಸ್ತಾ ಇದೆ.
ಅಧಿಕಾರ ಹಸ್ತಾಂತರದ ಬಗ್ಗೆ ಚರ್ಚೆಗಳು ಮುಗಿತಾನೆ ಇಲ್ಲ. ಡಿ.ಕೆ. ಶಿವಕುಮಾರ್ ಅವರು ಪ್ರಯತ್ನದ ಬಗ್ಗೆ ಪದೇ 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 ಮಾತಾಡ್ತಿದ್ದಾರೆ. ಬರೀ ಮಾತಲ್ಲಿ ಮಾತ್ರ ಅಲ್ಲ, ಕೃತಿಯಲ್ಲೂ ಇದೆ. ಎಲ್ಲೇ ಅವಕಾಶ ಸಿಕ್ಕಿದ್ರು ಅವರ ಅಧಿಕಾರ ಪಡೆಯುವ ನಿಟ್ಟಿನ ಪ್ರಯತ್ನ ಮುಂದುವರಿದ್ದಾರೆ. ಈಗ ದೆಹಲಿಗೆ ತೆರಳಿದ್ದಾರೆ. ಏನ್ ತಮ್ಮ Point of View? ಸದ್ಯಕ್ಕೆ ಏನಾದ್ರೂ ಆ ಬದಲಾವಣೆಗಳು ಸಾಧ್ಯತೆ ಇದೆಯಾ ಅಥವಾ ಇದು ಯಾವುದಕ್ಕೆ ಮುಂದೆ ಎಡೆ ಮಾಡಿಕೊಡುತ್ತೆ? ಏನ್ ಅನ್ಸುತ್ತೆ ತಮ್ಗೆ?
ಮೇಡಮ್, ಇದೇನು ಒಂಥರ ಧಾರಾವಾಹಿ ತರ ನಡ್ಕೊಂಡ್ ಬರ್ತಾ ಇದೆ. ಸುಮಾರು ದಿವಸದಿಂದ ನೀವು ಚರ್ಚೆ ಮಾಡ್ತೀರಿ, ನಾವು ಚರ್ಚೆ, ನೀವು ಚರ್ಚೆ ಮಾಡ್ತೀರಿ, ನಾನು ಚರ್ಚೆ ಮಾಡ್ತೀನಿ, ಇಬ್ರು ಚರ್ಚೆ ಮಾಡ್ತಾ ಇದೀವಿ, ಜನರು ನೋಡ್ತಾರೆ ಇದನ್ನ ನಮ್ಮನ್ನ. ಇದೊಂದ್ ರೀತಿ ಏನಾಗಿದೆ ಅಂದ್ರೆ ಹಾವು ಸಹ ಇಲ್ಲ ಕೋಲು ಇಲ್ಲ ಅನ್ನೋ ರೀತಿಲಿ ಆಗಿದೆ. ಆಕ್ಚುಲಿ ಇಷ್ಟೊಂದು ದಿವಸ ಎಳಿಬಾರ್ದಾಗಿತ್ತು ಕಾಂಗ್ರೆಸ್ ಹೈಕಮಾಂಡ್. ನೋಡಿ, ಕಾಂಗ್ರೆಸ್ ಇಮೇಜು ದಿನೇ ದಿನೇ ಡೆಂಟ್ ಆಗ್ತಾ ಇದೆ. ಯಾಕೆಂದ್ರೆ ಈ ಅಧಿಕಾರ ಕಿತ್ತಾಟ ಅವರ ಸರ್ಕಾರಕ್ಕೆ ಅತ್ಯಂತ ಕೆಟ್ಟ ಹೆಸರು ತರ್ತಾ ಇದೆ. ಹಂಗಾಗಿ ಇದರ ಈ ವಿಷಯದಲ್ಲಿ ಏನಾದ್ರೂ ಒಂದು ಡಿಸಿಷನ್ ತಗೋಬೇಕಾಗಿತ್ತು. ಇಲ್ಲ ಸಿಎಂ ಬದಲಾವಣೆ ಮಾಡ್ತೀವಿ ಅಂತನಾದ್ರೂ ಹೇಳ್ಬೇಕಾಗಿತ್ತು, ಇಲ್ಲ ಸಿಎಂ ಬದಲಾವಣೆ ಆಗಲ್ಲ ಅಂತನಾದ್ರೂ ಹೇಳ್ಬೇಕಾಗಿತ್ತು. ಅದ್ ಯಾವ್ದು ಹೇಳ್ದೆ ಸುಮ್ನೆ ಇದನ್ನ ಎಳ್ಕೊಂಡು ಒಂಥರ ಸ್ವಿಂಗಮ್ ತರ ಎಳಿತಾ ಇದ್ದಾರೆ ಎರಡ್ ಕಡೆನೂ. ಒಂದ್ ಕಡೆ ಸಿದ್ದರಾಮಯ್ಯ ಎಳಿತಾರೋ, ಒಂದ್ ಕಡೆ ಡಿ.ಕೆ. ಶಿವಕುಮಾರ್ ಎಳಿತಾ ಇದ್ದಾರೆ. ಇದು ಸರಿಯಲ್ಲ. ಮೊನ್ನೆ ಕೂಡ ರಾಹುಲ್ ಗಾಂಧಿ ಅವ್ರನ್ನ ಭೇಟಿ ಮಾಡಿದ್ರು ಮೈಸೂರಿನಲ್ಲಿ ವಿಮಾನ ನಿಲ್ದಾಣದಲ್ಲಿ, ಇವರಿಬ್ರು ನಾಯಕರು ಮಾತಾಡಿದ್ರು ಅಂತ ಹೇಳ್ತಾರೆ. ನನಗ ಅನ್ಸ್ದಂಗೆ ರಾಹುಲ್ ಗಾಂಧಿ ಅಲ್ಲಿ ನಿಂತ್ಕೊಂಡು ವಿಮಾನ ನಿಲ್ದಾಣದಲ್ಲಿ ನಾಯಕತ್ವ ಬದಲಾವಣೆ ಬಗ್ಗೆ ಮಾತಾಡ್ತಾರೆ, ಪ್ರಸ್ತಾಪ ಇವರಿಬ್ರು ಪ್ರಸ್ತಾಪ ಮಾಡಿರ್ತಾರೆ ಅಂತ ನನ್ಗೆ ಅನ್ಸಲ್ಲ. ಇವೆಲ್ಲ ಊಹಾಪೋಹಗಳಷ್ಟೇ. ಯಾಕೆಂದ್ರೆ ರಾಹುಲ್ ಗಾಂಧಿ ಬೇಕಾದಷ್ಟು ತಲೆ ಒಳಗೆ ವಿಷಯಗಳಿರ್ತವೆ. ಕರ್ನಾಟಕದ ಒಂದೇನಾ? ಈಗ ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಇರುವಂತದ್ದು ಮನ್ರೇಗಾ ವಿಷಯ. ಗ್ರಾಮೀಣ ಉದ್ಯೋಗ ಖಾತ್ರಿ ಯೋಜನೆಯನ್ನ ಹೆಸರು ಬದಲಾಯಿಸಿ ಮಹಾತ್ಮ ಗಾಂಧಿ ಹೆಸರು ತೆಗೆದಿದ್ದಾರೆ. ಇದು ಅತ್ಯಂತ ಗಂಭೀರವಾದಂತ ವಿಷಯ. ಈ ವಿಷಯದ ಬಗ್ಗೆ ಈಗ ಸದ್ಯಕ್ಕಿರೋದು ಕಾಂಗ್ರೆಸ್ ಹೈಕಮಾಂಡ್ ಮುಂದೆ ಈ ವಿಷಯ. ಈ ವಿಷಯಕ್ಕೆ ಅವರು ಪ್ರೋಗ್ರಾಮ್ ಚಾಕ್ಔಟ್ ಮಾಡ್ಬೇಕು, ಚಳುವಳಿಯನ್ನು ರೂಪಿಸ್ಬೇಕು, ಹೋರಾಟವನ್ನು ರೂಪಿಸ್ಬೇಕು. ಆ ನಿಟ್ಟಿನಲ್ಲಿ ಅವರು ಕಾರ್ಯಪ್ರವೃತ್ತರಾಗಿದ್ದಾರೆ. ಹೀಗಾಗಿ ಸದ್ಯಕ್ಕೇನು ನಡೆಯುತ್ತೆ ಅಂತ ಹೇಳಲ್ಲ, ಅನ್ಸಲ್ಲ ನನಗೆ. ಸದ್ಯಕ್ಕೆ ಏನೋ ನಡೆಯುತ್ತೆ ಅಂತ ಅನ್ಸಲ್ಲ. ಮೊನ್ನೆ ರಾಹುಲ್ ಗಾಂಧಿ ಅವ್ರನ್ನ ಇವರಿಬ್ರು ಭೇಟಿ ಮಾಡಿದಾಗ್ಲೂ ಕೂಡ ಜನವರಿ 22ಕ್ಕೆ ಮನ್ರೇಗಾ ಬಗ್ಗೆ ಚರ್ಚೆ ಮಾಡೋದಕ್ಕೆ ಒಂದು ವಿಶೇಷ ಅಧಿವೇಶನ ಕರೆಯೋದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ರು ಅಂತ ಕೇಳಿದೀನಿ ನಾನು. ಅದ್ರ ಜೊತೆಗೆ ಇನ್ನೇನು 1000 ದಿವಸ ಮುಖ್ಯಮಂತ್ರಿ ಮುಗಿಸ್ತಾರೆ, ಹಾವೇರಿಲಿ ಒಂದು ಸಮಾವೇಶ ನಡೀತಾ ಇದೆ, ಆ ಸಮಾವೇಶಕ್ಕೆ ಬನ್ನಿ ಅಂತನೂ ಇನ್ವೈಟ್ ಮಾಡಿದಾರೆ ಅಂತ ಕೇಳಿದೆ. ಅಷ್ಟ್ ಬಿಟ್ರೆ ಮತ್ತೇನು ಆಗಿದೆ ಅಂತ ನನ್ಗೆ ಅನ್ಸಲ್ಲ ಮೇಡಮ್.
ಓಕೆ, ಈಗ GBA ಚುನಾವಣೆ, ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಮಾಡಬೇಕು ಅಂತ ಕೋರ್ಟ್ ಕೂಡ ಹೇಳಿರೋದ್ರಿಂದ ಆ ದೊಡ್ಡ ಸವಾಲು ಕೂಡ ಅವ್ರ ನಡುವೆ ಇದೆ. ಜೊತೆಗೆ ವಿಧಾನಮಂಡಲ ಅಧಿವೇಶನ, ಬಜೆಟ್ ಸಿದ್ಧತೆ, ಇಷ್ಟೆಲ್ಲ ಇರೋ ಹೊತ್ತಿಗೆ ಅಂದ್ರೆ ಈಗ ಬದಲಾವಣೆ ಆಗದೆ ಇದ್ರು ನಾನಾಗ್ಲೇ ಹೇಳ್ದಂಗೆ DK Shivakumar ಪ್ರಯತ್ನವಂತೂ ಬಿಡೋದಿಲ್ಲ. ಅವರು ಅದನ್ನ ಮಾತಾಡ್ತಾನೆ ಇದ್ದಾರೆ, ಪ್ರಯತ್ನದ ಬಗ್ಗೆ ಮಾತಾಡ್ತಾನೆ ಇದ್ದಾರೆ. ಈ ಪ್ರಯತ್ನ ಶೀಘ್ರದಲ್ಲಿ ಫಲಿಸುತ್ತೆ ಅಂತ ಅನ್ಸುತ್ತಾ, ಅಥವಾ ಅಸ್ಸಾಮು, ಪಶ್ಚಿಮ ಬಂಗಾಳ ಈ ಎಲ್ಲ ರಾಜ್ಯಗಳ ಚುನಾವಣೆ ಕೂಡ ಎದುರಾಗಲಿರೋದ್ರಿಂದ ಇದು ಇನ್ನೂ ಒಂದಷ್ಟು ಮುಂದಕ್ಕೆ ಹೋಗತ್ತಾ? ನೀವೇ ಹೇಳ್ದಂಗೆ ಧಾರವಾಹಿ ತರ ಏನ್ ಅನ್ಸುತ್ತೆ?
ಇಲ್ಲ, ಈ ಅಸ್ಸಾಂ ಚುನಾವಣೆ ಕಾಂಗ್ರೆಸ್ಗೆ ಬಹಳ ಇಂಪಾರ್ಟೆಂಟ್ ಚುನಾವಣೆ, ಕೇರಳ ಚುನಾವಣೆ ಬಹಳ ಇಂಪಾರ್ಟೆಂಟ್ ಚುನಾವಣೆ. ಯಾಕೆಂದ್ರೆ ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಲ್ಲಿ ಇದು LDF ಗಿಂತ UDF ಜಾಸ್ತಿ ಸ್ಕೋರ್ ಮಾಡಿದೆ ಕೇರಳದಲ್ಲಿ. ಹಾಗೆ ತಮಿಳುನಾಡು ಎಲೆಕ್ಷನ್ ಕೂಡ ಇದೆ, ವೆಸ್ಟ್ ಬೆಂಗಾಲ್ ಎಲೆಕ್ಷನ್ ಇದೆ, ಅಸ್ಸಾಂ ಎಲೆಕ್ಷನ್ ಇದೆ. ಅಸ್ಸಾಂನ AICC observer ಆಗಿ ಈಗ ಇವರು ನೇಮಕ ಆಗಿದ್ದಾರೆ, ಯಾರು ಶಿವಕುಮಾರ್ ನೇಮಕ ಆಗಿದ್ದಾರೆ. ಅದೇ ವಿಷಯಕ್ಕೆ ಸಂಬಂಧಪಟ್ಟಂಗೆ ಅವ್ರು ಡೆಲ್ಲಿಗೆ ಹೋಗಿದ್ದಾರೆ ಅಂತ ನಾನು ಕೇಳ್ಪಟ್ಟೆ. ಇವತ್ತು ಡೆಲ್ಲಿ ಇದ್ದಾರೆ ಅವರು, ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಾರೆ ಅವ್ರು ಈ ವಿಷಯದಲ್ಲಿ ಸಂಬಂಧಪಟ್ಟಂಗೆ. ಕಾಂಗ್ರೆಸ್ ಅಸ್ಸಾಂ ಚುನಾವಣೆಗೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ನಾಯಕರು ಚರ್ಚೆ ಮಾಡ್ತಾರೆ. ಆ ಟೈಮಲ್ಲಿ ಅವಕಾಶ ಸಿಕ್ಕಿದ್ರೆ ಈ ವಿಷಯಗಳನ್ನ ಪ್ರಸ್ತಾಪ ಮಾಡ್ತೀನಿ ಅಂತ ಹೇಳಿದ್ದಾರೆ. ಆದ್ರೆ ನಾಯಕರು ಬಿಡುವಾಗ ಸಿಗ್ತಾರ ಅನ್ನೋದು ಪ್ರಶ್ನೆ. ಯಾಕೆಂದ್ರೆ ಅಸ್ಸಾಂ ಚುನಾವಣೆ ಅಬ್ಸರ್ವರ್ ಅಂದ್ರೆ ಅಬ್ಸರ್ವರ್ ಕೆಲಸ ಸ್ವಲ್ಪ ಸಾಮಾನ್ಯ ಅಲ್ಲ. ಕ್ಯಾಂಡಿಡೇಟ್ಗಳನ್ನ ಫೈನಲೈಸ್ ಮಾಡ್ಬೇಕು, ಅಭ್ಯರ್ಥಿಗಳ ಹೆಸರನ್ನ ಫೈನಲೈಸ್ ಮಾಡ್ಬೇಕು, ಆಮೇಲೆ ಪ್ರಚಾರದ ಇದನ್ನ ಸ್ಟ್ರಾಟಜಿಗಳನ್ನ ಮಾಡ್ಬೇಕು, ಪ್ರಚಾರ ತಂತ್ರಗಳನ್ನ ರೂಪಿಸ್ಬೇಕು, ಮತ್ತೆ ಬಹಳ ಕೆಲಸ ಇರುತ್ತೆ ಅದು. ಸೊ ಅದು ಮಾರ್ಚ್ ಏಪ್ರಿಲ್ ಅಸ್ಸಾಂ ಎಲೆಕ್ಷನ್ ನಡೆಯುತ್ತೆ. ಅದ್ರ ಅಲ್ಲಿ ತನಕ ಏನ್ ಸಮಸ್ಯೆ ಇಲ್ಲ. ಅದ್ರ ನಡುವೆನೆ ಕರ್ನಾಟಕದಲ್ಲಿ ಮುಖ್ಯಮಂತ್ರಿ ಕೂಡ ಬಜೆಟ್ ಮಂಡಿಸ್ತಾರೆ. ಸಿದ್ದರಾಮಯ್ಯನವರು ತಮ್ಮ 17ನೇ ಬಜೆಟ್ ಏನು ಮಂಡಿಸ್ಬೋದು ಅನ್ಸುತ್ತೆ ಅವರು, 17ನೇದು 18ನೇದು ಬಜೆಟ್ ಮಂಡಿಸ್ತಾರೆ ಅವರು. ಬಜೆಟ್ ಆದ್ಮೇಲೆ ಈ ಎಲೆಕ್ಷನ್ ಮುಗಿದ್ಮೇಲೆ ಏನಾದ್ರೂ ಇದು ಈ ವಿಚಾರದಲ್ಲಿ ಅವಕಾಶ ಸಿಗ್ಬೋದು ಅಂತ ಅನ್ಕೊಂಡಿದೀನಿ. ಯಾಕೆಂದ್ರೆ ಮೊನ್ನೆ ಏನೋ ಈ ಊಹಾಪೋಹಗಳು, ಗಾಳಿ ಸುದ್ದಿಗಳು ನಿಮ್ಗೂ ಗೊತ್ತಿರುತ್ತೆ, ನಿಮ್ ಕಿವಿಗೂ ಬಿದ್ದಿರುತ್ತೆ. ಏನಂದ್ರೆ ಎಲ್ಲೋ ಪಕ್ಕಕ್ಕೆ ಕರ್ಕೊಂಡೋಗಿ DK Shivakumar ಅವಕಾಶ ಕೊಡಿ ಒಂದು ನಮ್ಗೆ, ನನಗೆ ಪ್ರಾಮಿಸ್ ಮಾಡಿದ್ರಿ ಅನ್ನೋ ರೀತಿಲಿ ಏನೋ ಮಾತಾಡಿದ್ರು. ಅದಕ್ಕೆ ಖರ್ಗೆ ಅವ್ರ ಹತ್ರ ಮಾತಾಡಿ ಅಂತ ಹೇಳಿದಾರೆ ರಾಹುಲ್ ಗಾಂಧಿ DK ಶಿವಕುಮಾರ್ಗೆ ಅಂತ ಸುದ್ದಿ ಕೇಳಲ್ಪಟ್ಟೆ ನಾನು. ಬಟ್ ಅದು it is subject to confirmation, ನಮಗ್ ಗೊತ್ತಿಲ್ಲ ನಿಜವಾಗ್ಲೂ ಏನ್ ಹೇಳಿದ್ರು ರಾಹುಲ್ ಗಾಂಧಿ. ಈ ವಿಚಾರ DK Shivakumar ಪ್ರಸ್ತಾಪ ಮಾಡಿದ್ರ, ವಿಮಾನ ನಿಲ್ದಾಣದಲ್ಲಿ ಈ ವಿಷಯಗಳನ್ನ ಇಂಥ ಗಂಭೀರ ವಿಷಯಗಳನ್ನ ಪ್ರಸ್ತಾಪ ಮಾಡಕ್ಕೆ ಸಾಧ್ಯತೆ ಇದೆಯಾ ಅಂತ ಎಲ್ಲ ನಾವು ನೋಡ್ಬೇಕಾಗತ್ತೆ. ಹೀಗಾಗಿ ಈಗ ಖರ್ಗೆ ಹತ್ರ ಮಾತಾಡಿರ್ಬೋದು ಈಗಾಗಲೇ DK Shivakumar. ಹಾಗಾಗಿ ಇದು ಏನು ಈ ಸದ್ಯಕ್ಕಂತೂ ಏನು ಆಗಂಗ್ ಕಾಣಲ್ಲ ನನ್ಗೆ. ಈವನ್ ಸಚಿವ ಸಂಪುಟ ವಿಸ್ತರಣೆ ಬಗ್ಗೆ ಮಾತುಕತೆಗಳು ಕೇಳಿ ಬರ್ತಾ ಇದೆ, ಅದು ಕೂಡ ಸದ್ಯಕ್ಕೆ ಆಗುತ್ತೆ ಅಂತ ನನ್ಗೆ ಅನ್ಸಲ್ಲ.
ಸರಿ,
ಅದು ಕೂಡ ಇದು ಎಳೆಯುತ್ತೆ.
ಆದ್ರೆ ನಾವು ಹಿಂದೆ ಒಂದು ವಿಚಾರ ಹೈಕಮಾಂಡ್ ಮೂಲಗಳಿಂದ ಮತ್ತು ಬೇರೆ ಬೇರೆ ಮೂಲಗಳಿಂದ ತಿಳಿದು ಬಂದಿತ್ತು. ಒಂದ್ ವೇಳೆ ಏನಾದ್ರೂ ಬಿಹಾರ ಚುನಾವಣೆಯನ್ನ ಕಾಂಗ್ರೆಸ್ ಗೆದ್ದಿದ್ದೇ ಆದ್ರೆ, ಅಲ್ಲಿ RJD ಮತ್ತು ಕಾಂಗ್ರೆಸ್ ಮೈತ್ರಿಕೂಟ ಗೆದ್ದಿದ್ರೆ ಒಂದು ಅವಕಾಶ ಇತ್ತು ಅನ್ನೋ ಅಭಿಪ್ರಾಯಗಳಿತ್ತು. ಈಗ ಅಸ್ಸಾಂ ಹಿಮಂತ ಬಿಸ್ವ ಶರ್ಮಾ ಅವರನ್ನ ಹೇಗಾದ್ರೂ ಮಾಡಿ ಸೋಲ್ಸ್ಬೇಕು ಅಂತ ಹೊರಟಿರುವಾಗ ಗೊಗೊಯ್ ಪರಿವಾರದ ಜೊತೆಗೆ ಏನಾದ್ರೂ DK Shivakumar ಸೇರಿ ಅಲ್ಲೇನಾದ್ರೂ ಗೆದ್ರೆ ಒಂದ್ ಸಾಧ್ಯತೆ ಓಪನ್ ಆಗತ್ತಾ, ಒಂದ್ ಆಪ್ಷನ್ ಓಪನ್ ಆಗತ್ತಾ DK Shivakumar ಅವ್ರಿಗೆ, ಏನ್ ಅನ್ಸುತ್ತೆ?
ಅಲ್ಲ, ಗೆದ್ರೆ ರೇ ಪ್ರಪಂಚದಲ್ಲ ಇದು ಏನು ಹೇಳಕ್ಕಾಗಲ್ಲ ನಾವು ಈಗ. ಯಾಕೆಂದ್ರೆ ನೀವು ಬಿಜೆಪಿ ಸಾಕ್ತಾ ಇರೋ ದಿಕ್ಕು ನೋಡಿದ್ರೆ ಬಹಳ ಅಗ್ರೆಸಿವ್ ಆಗಿ ಹೋಗ್ತಾ ಇದ್ದಾರೆ. ಅವ್ರು ಏನ್ ಮಾಡ್ತಾ ಇದ್ದಾರೆ, ಹೆಂಗ್ ಅವ್ರು ಗೆಲ್ತಾ ಇದ್ದಾರೆ ಚುನಾವಣೆ ಅದು ಬೇರೆ ವಿಚಾರ. ಇಡೀ ಏನು subject matter for the discussion ಇದು, subject matter of the discussion ಇದು. ಹೆಂಗ್ ಗೆಲ್ತಾರೆ, ಏನ್ ಮಾಡ್ತಾರೆ ಅಂತ. ಗೆಲ್ಲದಂತೂ ನಿಜ ಗೆದ್ದಿದ್ದಾರೆ, ಬಿಹಾರದಲ್ಲಿ ಗೆದ್ರು, ಬೇರೆ ಬೇರೆ ಕಡೆ ಎಲ್ಲ ಗೆದ್ದಿದ್ದಾರೆ. ಇವತ್ತು ನೀವು ನೋಡ್ದಂಗೆ ಬಾಂಬೆ ಎಲೆಕ್ಷನ್ಸ್ ಅಲ್ಲಿ, Bombay municipality election, Mumbai municipality elections ಅಲ್ಲೆಲ್ಲ ಗೆದ್ದಿದ್ದಾರೆ ಅವ್ರು, ಲೋಕಲ್ ಬಾಡಿ ಎಲೆಕ್ಷನ್ಸ್ ಅಲ್ಲೆಲ್ಲ ಗೆದ್ದಿದ್ದಾರೆ. ಅವರ ವಿಜಯ ಯಾತ್ರೆ ನೋಡ್ತಾ ಇದ್ರೆ ಅಸ್ಸಾಮಲ್ಲೂ ಕೂಡ ಅವರೇನು ಅಷ್ಟು ಸುಲಭವಾಗಿ ಸೋಲೊಪ್ಕೊಂತಾರೆ ಬಿಜೆಪಿ ಅವರು ಅಂತ ಅನ್ಸಲ್ಲ. ಯಾಕೆಂದ್ರೆ ಅವರು ಬಹಳ ಸ್ಟ್ರಾಟಜಿಗಳನ್ನೆಲ್ಲ ಬಹಳ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾರೆ. ಹಂಗಾಗಿ ಅವರು ಸೋಲ್ತಾರೆ ಅಂತ ಹೇಳಕ್ಕಾಗಲ್ಲ. ಹಂಗೇನಾದ್ರೂ ಒಂದ್ ಪಕ್ಷ ಅಸ್ಸಾಮಲ್ಲಿ ಕಾಂಗ್ರೆಸ್ನವ್ರು ಗೆದ್ದು ಒಂದ್ ಏನಾದ್ರೂ ಬ್ರೀತಿಂಗ್ ಸ್ಪೇಸ್ ಸಿಕ್ಕಿದ್ರೆ ಅವ್ರಿಗೆ, ಆಗ ಕರ್ನಾಟಕದ ರಾಜಕಾರಣದ ಬಗ್ಗೆ ಯೋಚನೆ ಮಾಡ್ಬೋದು ಮೇಡಮ್. ಅದಂತೂ ಅನ್ಸುತ್ತೆ ನನಗೆ. ಅದ್ ಸೋತ್ರೆ ಮಾತ್ರ ಮತ್ತಷ್ಟು ಹೈಕಮಾಂಡ್ ವೀಕ್ ಆಗುತ್ತೆ. ಯಾಕೆಂದ್ರೆ ಈಗಾಗಲೇ ನಮಗೆ ಗೊತ್ತಿದೆ ಹೈಕಮಾಂಡ್ ಸಿಕ್ಕಾಪಟ್ಟೆ ವೀಕ್ ಆಗಿದೆ. ಆಮೇಲೆ ಹೈಕಮಾಂಡ್ ಅಲ್ಲೇ ಗ್ರೂಪಿಸಮ್ ಇದೆ ನೋಡಿ. ಮೊನ್ನೆ ನೀವು ನೋಡಿದ್ರಲ್ಲ ಗೊತ್ತಿಲ್ಲ, ಮೋದಿ ಅವ್ರ ಬಗ್ಗೆ ದಿಗ್ವಿಜಯ್ ಸಿಂಗ್ ಮಾತಾಡಿದ್ರು, ಮೋದಿ ಅವ್ರ ಬಗ್ಗೆ ಬಹಳ ಅಪ್ರಿಶಿಯೇಟ್ ಮಾಡಿ ಮಾತಾಡಿದ್ರು, ಬೇರೆ ಬೇರೆ ನಾಯಕರುಗಳೆಲ್ಲ ಮಾತಾಡ್ತಾರೆ, ಅದೆಲ್ಲ ನಮ್ಗೇನು ಹೊಸದೇನಲ್ಲ. ಆದ್ರೆ ಈ ಏಪ್ರಿಲ್ಗೆ ಇವ್ರದ್ದು ದಿಗ್ವಿಜಯ್ ಸಿಂಗ್ ರಾಜ್ಯಸಭೆ ಅವಧಿ ಮುಗೀತದೆ. ಅಲ್ಲಿಯ ಮಧ್ಯಪ್ರದೇಶದ SC ಘಟಕದ ಮುಖ್ಯಸ್ಥರು ನೀವು ಸೀಟ್ ವೆಕೆಟ್ ಮಾಡಿ ದಲಿತರು ಒಬ್ರಿಗೆ ಬಿಟ್ಕೊಡಿ ಅಂತ ಹೇಳಿ ಆಗ್ಲೇ ಪತ್ರ ಬರೆದಿದ್ದಾರೆ. ಯಾರಿಗೆ? ದಿಗ್ವಿಜಯ್ ಸಿಂಗ್ಗೆ. ದಿಗ್ವಿಜಯ್ ಸಿಂಗ್ ಸೀಟ್ ಬಿಟ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇಷ್ಟೆಲ್ಲ ನಡೀತಾ ಇದೆ ಕಾಂಗ್ರೆಸ್ನೊಳಗೆ. ಸೊ ಹಿಂಗಾಗಿ ಈ ತರದ ಒಂದು ಪ್ರಮುಖವಾದ ವಿಚಾರಗಳನ್ನ ಅಷ್ಟು ಸುಲಭವಾಗಿ ಡಿಸೈಡ್ ಮಾಡ್ತಾರೆ ಅಂತ ನನ್ಗನ್ಸಲ್ಲ. ಬಟ್ ಡಿಸೈಡ್ ಮಾಡಿದ್ರೆ ಒಳ್ಳೇದು. ಕಾಂಗ್ರೆಸ್ ಐದರ್ ವೇ ಡಿಸೈಡ್ ಮಾಡ್ಬೇಕು. ಇಲ್ಲ ಮುಖ್ಯಮಂತ್ರಿ ಬದಲಾವಣೆ ಮಾಡ್ತೀವಿ ಅಂತ ಹೇಳ್ಬೇಕು, ಇಲ್ಲ ಮುಖ್ಯಮಂತ್ರಿ ಬದಲಾವಣೆ ಆಗಲ್ಲ ಅವ್ರು ಕಂಟಿನ್ಯೂ ಆಗ್ತಾರೆ ಅಂತ ಹೇಳ್ಬೇಕು. ಯಾವ್ದಾದ್ರು ಒಂದು ತೀರ್ಮಾನ ತಗೊಂಡ್ರೆ ಪಕ್ಷದ ಹಿತದೃಷ್ಟಿಯಿಂದ, ಕಾರ್ಯಕರ್ತರ ಹಿತದೃಷ್ಟಿಯಿಂದ, ಮುಂದಿನ ಎಲೆಕ್ಷನ್ ಚುನಾವಣೆ ದೃಷ್ಟಿಯಿಂದನೂ ಎಲ್ಲ ದೃಷ್ಟಿಯಿಂದನೂ ಒಳ್ಳೇದು. ಇಲ್ಲ ಅಂದ್ರೆ ನೋಡಿ, ಈಗ ಇರೋದು 2.25 ವರ್ಷ ಇದೆ ಚುನಾವಣೆಗೆ, ಅಸೆಂಬ್ಲಿ ಚುನಾವಣೆಗೆ, ಕರ್ನಾಟಕದ ಅಸೆಂಬ್ಲಿ ಎಲೆಕ್ಷನ್ ಚುನಾವಣೆಗೆ 2028ರಲ್ಲಿ ಚುನಾವಣೆ ನಡೀತದೆ. ಈಗ ನೋಡಿ, ಇನ್ನು 1.25 ವರ್ಷ ಅಷ್ಟೇ ಕೆಲಸ ಮಾಡಕ ಸರ್ಕಾರ. ಇನ್ನು ಒಂದ್ ವರ್ಷ election year, last year election year ಆಗುತ್ತೆ, ಏನು ಕೆಲ್ಸಗಳಾಗಲ್ಲ, ಚುನಾವಣೆ ಸಿದ್ಧತೆಗಳು ನಡೆಯುತ್ತೆ. ಆ ದೃಷ್ಟಿಯಿಂದ ಹೈಕಮಾಂಡ್ ಒಂದು ಖಚಿತವಾದ ತೀರ್ಮಾನವನ್ನ ಈ ದೃಷ್ಟಿಯಲ್ಲಿ ತಗೊಳ್ಬೇಕು ಅಂತ ಅನ್ಸುತ್ತೆ ಮೇಡಮ್.
ಇನ್ನೊಂದ್ ಕಡೆಯಲ್ಲಿ ಈ ಕಡೆ ರಾಜಣ್ಣ ಅವರ ಭೋಜನ ಕೂಟ ಇರ್ಬೋದು ಮತ್ತು ಸಿದ್ದರಾಮಯ್ಯ ಅವರು ಮತ್ತು ಅವರ ಜೊತೆಗಿರೋರ ಕಾರ್ಯತಂತ್ರ, ಅಹಿಂದ ಇವು ಕೂಡ ನಿಲ್ತಾ ಇಲ್ಲ. ಇದು ಒಂದ್ ಕಡೆ DK Shivakumar ಮತ್ತವರ ಬಣದ ಪ್ರಯತ್ನಗಳು ನಡೀತಾ ಇದ್ರೆ, ಇನ್ನೊಂದ್ ಕಡೆ ಈ ಕಡೆನೂ ಒಂದೊಂದು ಪ್ರಯತ್ನ ನಡೀತಾ ಇದೆ. ಇದ್ರ ಬಗ್ಗೆ ತಮ್ಮ Point of View ಏನು? ಅಂದ್ರೆ ಉಳಿಸ್ಕೊಳ್ಳೇಬೇಕು ಅನ್ನೋ ಒಂದು ಹಠವ, ಅದೊಂದು ಪ್ರಯತ್ನನ ಏನ್ ಅನ್ಸುತ್ತೆ?
ಅಲ್ಲ, ಯಾವಾಗ್ಲೂ ನೋಡಿ, ನಾನು ಹಿಂದೆನೂ ಕೂಡ ಹೇಳಿದ್ದೆ, ಆಕ್ಷನ್ ಮೇಲೆ ರಿಯಾಕ್ಷನ್ ನಿಂತಿರುತ್ತೆ. ಯಾವುದೇ ಒಂದು ಇದು ಕ್ರಿಯೆ ಮೇಲೆ ಪ್ರತಿಕ್ರಿಯೆ ನಿಂತಿರುತ್ತೆ. ಅಷ್ಟು ಸುಲಭವಾಗಿ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಅಷ್ಟು ಸುಲಭವಾಗಿ ಬಿಟ್ಕೊಡ್ತಾರಾ? ಇಂದಿರಾ ಗಾಂಧಿ ಒಮ್ಮೆ ಹೇಳಿದ್ರು, ಕೇರಳದಲ್ಲಿ ಇರ್ಬೋದು ಬಹುಶಃ ನಂಗೆ ನೆನಪಿದ್ದಂಗೆ, ಕೇರಳದಲ್ಲಿ ಒಂದು ಸ್ಟೇಟ್ಮೆಂಟ್ ಮಾಡಿದ್ರು, ಅಧಿಕಾರ ಅನ್ನೋದು ಹುಲಿ ಸವಾರಿ ಇದ್ದಂಗೆ, ಅಧಿಕಾರ ಬಿಟ್ಟು ಇಳಿದ್ರೆ ಆ ಹುಲಿ ನಮ್ಮನ್ ತಿಂದಾಕತ್ತೆ ಅಂತ. ಹಂಗಾಗಿ ಯಾರಿಗೂ ಕೂಡ ಅಧಿಕಾರ ಅಷ್ಟು ಸುಲಭವಾಗಿ ಬಿಡ್ಬೇಕು ಅಂತ ಯಾರು ಅನ್ಸಲ್ಲ. ಒಂದು ಸರಿ ಮುಖ್ಯಮಂತ್ರಿ ಆಗೋ ತನಕ ನಾ ಮುಖ್ಯಮಂತ್ರಿ ಆಗ್ಬೇಕು ಅಂತಾರೆ, ಮುಖ್ಯಮಂತ್ರಿ ಆದ್ಮೇಲೆ ನಾನೇ ಇದ್ರ ಇರ್ಬೇಕು, ಇಡೀ ಅವಧಿ ಇರ್ಬೇಕು ನಾನು ಅಂತ ಹೇಳ್ತಾರೆ. ಅಷ್ಟು ಸುಲಭವಾಗಿ ಯಾರು ಅಧಿಕಾರ ಬಿಡಕ್ ಒಪ್ಪಲ್ಲ. ಅಟ್ the same time ಸಿದ್ದರಾಮಯ್ಯನವರು ಸುತ್ತಮುತ್ತ ಇರೋರು ನನ್ನ ಇನ್ಫಾರ್ಮೇಶನ್ ಪ್ರಕಾರ ನೀವು ಯಾವುದೇ ಕಾರಣಕ್ಕೂ ಬಿಡಬಾರ್ದು, ಮುಖ್ಯಮಂತ್ರಿಯಾಗಿ ಮುಂದುವರಿರಿ, ನೀವು ಬಿಟ್ರೆ ಕಷ್ಟ ಆಗುತ್ತೆ, ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಸರ್ಕಾರಕ್ಕೆ ಕಷ್ಟ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಅವ್ರ ಮೇಲೆ ಒತ್ತಡ ಆಗ್ತಾ ಇದ್ದಾರೆ. ಆ ಒತ್ತಡಕ್ಕೆ ಮುಖ್ಯಮಂತ್ರಿ ಕೂಡ ತಲೆ ಕುಣಿಸ್ತಾ ಇದ್ದಾರೆ, ತಲೆ ಆಡಿಸ್ತಾ ಇದ್ದಾರೆ. ಒಂದೇನಾಗುತ್ತೆ ಅಂದ್ರೆ ನಿಮ್ಗೆ ಈ ಮುಖ್ಯಮಂತ್ರಿ 2013ರಿಂದ 2018ರವರೆಗೆ ಏನ್ ಸಿದ್ದರಾಮಯ್ಯ ಇದ್ರಲ್ಲ, ಆ ಸಿದ್ದರಾಮಯ್ಯ ಕಳೆದೋಗ್ಬಿಟ್ಟಿದ್ದಾರೆ. ನಾನ್ ಹೇಳ್ತಾ ಇರೋದಲ್ಲ, ಇದು ಜನಸಾಮಾನ್ಯರು ಹೇಳ್ತಾ ಇರೋ ಮಾತುಗಳು. ಆ ಸಿದ್ದರಾಮಯ್ಯ ನಮಗ್ ಬೇಕು, ಆ ಸಿದ್ದರಾಮಯ್ಯ ನಮ್ಗೆ ಮತ್ತೆ ಬರ್ತಾರಾ ಸಿಗ್ತಾರಾ ಅಂತ ಪ್ರಶ್ನೆ. ಯಾಕೆಂದ್ರೆ ಆಡಳಿತದ ಮೇಲೆ ಸಿಕ್ಕಾಪಟ್ಟೆ ಈ ಕಿತ್ತಾಟ ಇದೆಯಲ್ಲ ಶಿವಕುಮಾರ್ದು ಮತ್ತೆ ಸಿದ್ದರಾಮಯ್ಯನವ್ರದ್ದು, ಸಿಕ್ಕಾಪಟ್ಟೆ ಪರಿಣಾಮ ಬೀರ್ತಾ ಇದೆ. ಅಧಿಕಾರಿಗಳು ಕೆಲಸ ಮಾಡ್ತಿಲ್ಲ, ಅವ್ರದೇ ಏನಂತೀರಿ ಅದು ದರ್ಬಾರ್ ಅವ್ರದೇ, ವಿಧಾನಸೌಧದೊಳಗೆ ಅಧಿಕಾರಿಗಳದೇ ದರ್ಬಾರು. ವಿಧಾನಸೌಧ ಹೋಗೋ ರೌಂಡ್ಸ್ಗೆ ಹೋಗುವಂತ ಜರ್ನಲಿಸ್ಟ್ಗಳು ಹೇಳ್ತಾರೆ, ನಮ್ಮ ಪತ್ರಿಕಾ ಮಿತ್ರರು, ವಿಧಾನಸೌಧ ಗುರುವಾರ ಒಂದ್ ದಿವಸ ಬಿಟ್ರೆ ಇನ್ನೆಲ್ಲ ದಿವಸ ಬಿಕು ಅಂತ ಇರ್ತದೆ, ಅಲ್ಲಿ ಮಿನಿಸ್ಟರ್ಗಳೇ ಬರಲ್ಲ ಯಾರು ಅಂತ. ಸೊ ಹಂಗಾಗಿ ಅವ್ರು ಹುಡಿಕೊಂಡು MLAಗಳು ಅಲ್ದು ಅಲ್ದು ಸುಸ್ತಾಗ್ತಾ ಇದ್ದಾರೆ. MLAಗಳಿಗೆ ಹೆಂಗ್ ಪರಿಸ್ಥಿತಿ ಇದ್ರೆ ಈ ಜನಸಾಮಾನ್ಯರ ಪರಿಸ್ಥಿತಿ ಏನು? ಇದೆಲ್ಲ ಏನಾಗುತ್ತೆ, ಆಡಳಿತದ ಮೇಲೆ ಪರಿಣಾಮ ಬೀರುತ್ತೆ. ಅಧಿಕಾರಿಗಳು ಯಾರ ಮಾತು ಕೇಳದೇ ಇರುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೀಗಾಗಿ ನೆಕ್ಸ್ಟ್ ಎಲೆಕ್ಷನ್ 2028ರ ಎಲೆಕ್ಷನ್ ಕಾಂಗ್ರೆಸ್ ಪಕ್ಷಕ್ಕೆ ಬಹಳ ಕ್ರೂಷಿಯಲ್.
ಇದನ್ನ ದೃಷ್ಟಿಯಲ್ಲಿ ಇಟ್ಕೊಂಡು ಈಗಲಿಂದನೇ ಅವರು ಕರೆಕ್ಟಿವ್ ಮೆಜರ್ಸ್ ನ ಶುರು, ಅವರು ತಮ್ಮ ನಡೆಯನ್ನ ಸುಧಾರಿಸ್ಕೋಬೇಕು, ತಮ್ಮ ಆಡಳಿತವನ್ನು ಸುಧಾರಿಸ್ಬೇಕು, ದಕ್ಷ ಆಡಳಿತವನ್ನ, ಜನಪರವಾದಂತ ಆಡಳಿತವನ್ನ ಕೊಡೋದಕ್ಕೆ ಟ್ರೈ ಮಾಡ್ಬೇಕು. ಇಲ್ಲ ಇದ್ರೆ ಅದಕ್ಕೆ ಬೆಲೆ ತೆರಬೇಕಾಗತ್ತೆ ಮೇಡಮ್. ಅದು ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯ ಇರ್ಬೋದು, ಯಾರೇ ಇರ್ಬೋದು, ಆ ಪಕ್ಷವನ್ನ ನೆಲಕಚ್ಚಿಸೋದಕ್ಕೆ ಅದು ಕಾರಣ ಆಗುತ್ತೆ.
ಸರಿ, ಹೊನಕೆರೆ ನಂಜುಂಡೇಗೌಡ್ರೆ, ಈ ವಿಚಾರದ ಬಗ್ಗೆ ಇಷ್ಟೊತ್ತು ತಮ್ಮ Point of View ನಮ್ಮ ಜೊತೆಗೆ ಹಂಚ್ಕೊಂಡ್ರೆ ಧನ್ಯವಾದಗಳು ತಮಗೆ. ನಮಸ್ಕಾರ.
ನಮಸ್ಕಾರ.